ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Marscareindia Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಹಿರಗ್ನಳ್ಳಿ ಗ್ರಾಮ ಸುರೇಶ್ ಅವ್ರ ಪ್ಲಾಟಿಗೆ ಬಂದಿವಿ. ಇವರು ಗದ್ದೆಗೆ ನಮ್ಮ ಸತತವಾಗಿ ಈಗ ಮೂರು ವರ್ಷದಿಂದ ನಾವು ನಮ್ಮ ಪ್ರಾಡಕ್ಟ್ ನ ನೀಡ್ತಿದೀವಿ. ಪ್ರತಿ ಬೆಳೆಗೂ ಬಳಸ್ತಿದ್ದಾರೆ. ಈಗ ಟೋಟಲಿ ಅವ್ರ ಪ್ಲಾಟಿಗೆಲ್ಲ ಬಳಸಿದ್ದಾರೆ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಎಂಬುದನ್ನು ಅವ್ರನ್ನ ಅವರ ಅನಿಸಿಕೆ ಕೇಳಿ ತಿಳ್ಕೊಳ್ಳೋಣ ಬರ್ರಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸುರೇಶ್, ಹಿರಿಗನಹಳ್ಳಿ ಗ್ರಾಮ.
ಸರ್ ನಿಮ್ಮೂರು? ಹಾ ಸರ್, ಈಗ ನಮ್ಮ ಪ್ರಾಡಕ್ಟ್ ಬಳಸ್ತಿದ್ದೀರಾ ನೀವು?
ಬಳಸ್ತದೆ, ಮೂರು ವರ್ಷದಿಂದ ಬಳಸ್ತದೆ.
ಎಷ್ಟು ವರ್ಷ ವರ್ಷದಿಂದ ಬಳಸ್ತಿದ್ದೀರಾ? ಹಾ ಹಾ ಹೆಂಗ್ ಸರ್ ಎಲ್ಲ ಇಳುವರಿ ಎಲ್ಲ?
ತುಂಬಾ ಇಳುವರಿ ಚೆನ್ನಾಗಿದೆ, ಆ, ಚೆನ್ನಾಗಿ ಬರ್ತಾ ಇದೆ ಇಳುವರಿ ಮಾತ್ರ.
ಹ್ಮ್ ಹ್ಮ್ ಹ್ಮ್
ನಲವತ್ತೈದರಿಂದ ಬರ್ತಾ ಇದ್ದೆ ಒಂದ್ ಎಕರೆಗೆ, ಒಳ್ಳೆ ರಿಸಲ್ಟ್ ಇದೆ.
ಹ್ಮ್ ಆ, ಈಗ ನೀವು ಫಸ್ಟಿಗೆ ಬಳಸ್ತಿದ್ರ ರಾಸಾಯನಿಕ, ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ ಕಾಣಿಸುತ್ತೆ ನಿಮ್ಗೆ?
ಅದು ರೋಗ ಜಾಸ್ತಿ, ಅದಕ್ಕೆ ಇದನ್ನ ಬಳಸ್ತಿದ್ದ ರೋಗ ಕಮ್ಮಿ ಇದೆ, ಆ, ಒಳ್ಳೆ ಇಳುವರಿ ಬರ್ತಾ ಇದೆ, ಚೆನ್ನಾಗಿದೆ.
ಹ್ಮ್ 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 ಹಾ ಹಾ ಈಗ ನೀವು ಸ ಎಷ್ಟು ಎಕರೆ ಬರುತ್ತೆ ಸರ್ ನಿಮ್ಗೆ ಟೋಟಲ್? ಎಷ್ಟು ಒಂದ್ ಎಕರೆನಾ?
ನಮ್ದು ಒಂದ್ ಒಂದ್ ಎಕರೆ ಇದು, ಒಂದ್ ಎಕರೆ ನಲವತ್ತೈದು ಬರುತ್ತೆ, ನಲವತ್ತೈದು ಚೀಲ ಬರುತ್ತೆ ಬರ್ತಾ ಐತೆ.
ಹ್ಮ್ ಹ್ಮ್ ನಲವತ್ತೈದು ಚೀಲ ಬರ್ತೈತಿ. ಸತತವಾಗಿ ಮೂರು ವರ್ಷದಿಂದ ಬಳಸ್ತೀರಿ.
ಮೂರು ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಇದ್ವಿ.
ಹಾ ಹಾ ಈ ರೋಗಗಳೆಲ್ಲ ಹೆಂಗ್ ಸರ್ ಇದಕ್ಕೆ?
ರೋಗ ಬಹಳ ಕಮ್ಮಿ ಇವಕ್ಕೆಲ್ಲ, ರೋಗ ಚ ಕಮ್ಮಿ, ಆ, ಚೆನ್ನಾಗಿದೆ ಪ್ರಾಜೆಕ್ಟ್,
ಹ್ಮ್ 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 ಈಗ ಮರಿಗಳ ಸಂಖ್ಯೆ ಎಲ್ಲ ಕೂಡ ಚೆನ್ನಾಗಿದೆ ಸರ್, ಡೆವಲಪ್ಮೆಂಟ್ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ, ಡೆವಲಪ್ಮೆಂಟ್ ಸೂಪರ್ ಆಗಿದೆ.
ಹಾ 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 ಈಗ ಎಷ್ಟು ಗೊಬ್ಬರ ಹಾಕಿದ್ರಿ ಸರ್ ಈಗ ನಮ್ದು?
ಈಗ ಮೂರು ಗೊಬ್ಬರ ಹಾಕಿದೀನಿ,
ಮೂರ್ ಗೊಬ್ಬರ. ಮೂರ್ ಗೊಬ್ಬರಕ್ಕೂ ಬಹಳ ಚೆನ್ನಾಗಿದೆ ಸರ್ ರಿಸಲ್ಟ್.
ಚೆನ್ನಾಗಿದೆ ಚೆನ್ನಾಗಿದೆ.
ಹಾ ಹಾ ಇಲ್ಲೆಲ್ಲ ಕೇಳ್ತಾರೆ ಸರ್ ಅಕ್ಕಪಕ್ಕ ರೈತರು, ಏನ್ ಯಾಕೆ ಬೆಳೆಸಿದಾರೆ ಈ ತರ?
ನಾವು ಹೇಳಿದೀವಿ ಈ ತರ ಚೆನ್ನಾಗ್ ಹಾಕ್ರಿ, ಬೆಳೆಸ್ರಿ, ಚೆನ್ನಾಗ್ ಬರ್ತಾ ಇದೆ ಇಳುವರಿ ಅಂತ, ರೋಗ ಕಮ್ಮಿ ಈಗ ಅಂತ ಹೇಳಿದೀನಿ ಅವ್ರಿಗೆಲ್ಲ, ಬಳಸ್ತೀವಿ ಅಂತ ಹೇಳಿದಾರೆ ಅವರು ಎಲ್ಲ.
ಹಾ ಹ್ಮ್ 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 ಇದು ನಿಮಗೆ ಈ ಪ್ರಾಡಕ್ಟ್ ಯಾರಿಂದ ಪರಿಚಯ ಸರ್ ಮುಂಚೆ ಎಲ್ಲ?
ನಮ್ಮ ಮಾತಾಡೋದ್ರಿಂದ ಪರಿಚಯ ಆಯ್ತು, ನಮ್ಮ ಅಣ್ಣರ ಆಗ್ಬೇಕು ಅವರಿಂದ.
ಹಾ, ನಿಮ್ಮ ಅಣ್ಣರವರು?
ಅವ್ರು ಹೇಳಿದ್ಮೇಲೆ ನಾವು ಕಂಟಿನ್ಯೂ ಮಾಡಿದ್ವಿ. ಮೂರು ವರ್ಷ ಆಯ್ತಲ್ಲ ಹಾಕಕತ್ತೇವು, ಚೆನ್ನಾಗ್ ಬಂದಿದೆ,
ಹ್ಮ್ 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 ಇಳುವರಿನೂ ವರ್ಷಕ್ಕೊಂದು ವರ್ಷ ಚ
ವರ್ಷ ಚೆನ್ನಾಗ್ ಬಂದಿದೆ, ಇಳುವರಿ ಸಖತ್ತ ಬಂದಿದೆ.
ಹ್ಮ್ ಹ್ಮ್ ನಲವತ್ತೈದು ಬರುತ್ತೆ.
ನಲವತ್ತೈದು ಆರಾಮ ಬರುತ್ತೆ, ಆರಾಮ ಬರುತ್ತೆ, ಯಾವ್ದು ತೊಂದ್ರೆ ಇಲ್ಲ.
ಹ್ಮ್ ಹ್ಮ್
ಏನು ಖರ್ಚು ಕಮ್ಮಿ.
ಹ್ಮ್ ಹ್ಮ್
ಈ ರಾಸಾಯನಿಕ ಗೊಬ್ಬರ ಎಲ್ಲ ಹಾಕ್ತಿದ್ವಿ, ಆ ಹದಿನೈದು ವರ್ಷಕ್ಕೆ ಅಲ್ಲ ಎಕರೆಗೆ ಹದಿನೈದು ಸಾವಿರ ರೂಪಾಯಿ ಬರೋದು.
ಹ್ಮ್ ಹ್ಮ್
ಹ್ಮ್ ಚೆನ್ನಾಗ್ ಬರ್ತಾ ಇದೆ. ಇದು ಮಾತ್ರ ಇಳುವರಿ ಸಖತ್ತ ಬರ್ತಾ ಇದೆ.
ಹಾ ಹಾ ಇದು ಫರ್ ಎಕರೆಗೆ ಎಷ್ಟು ಬರುತ್ತೆ ಸರ್? ಒಂದ್ ಎಕರೆಗೆ ಎಷ್ಟು ಬರುತ್ತೆ ಖರ್ಚು ನಮ್ದು?
ನಾಲ್ಕು ಸಾವಿರ ಬರುತ್ತೆ, ನಾಲ್ಕು ಸಾವಿರ ಬರುತ್ತೆ,
ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಅಂದ್ರೆ ಮೂರು ಗೊಬ್ಬರ ಸೇರಿ ನಾಲ್ಕು ಸಾವಿರ ರೂಪಾಯಿ ಮುಗಿದೋಗುತ್ತೆ.
ನಾಲ್ಕು ಸಾವಿರ ರೂಪಾಯಿ ಎಲ್ಲ, ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಮೂರು ಗೊಬ್ಬರ ಸೇರಿ.
ಹಾ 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 ಅಂದ್ರೆ ಹಾ ಹಾ
ಒಳ್ಳೆ ರಿಸಲ್ಟ್ ಚೆನ್ನಾಗಿದೆ. ಇದು ಖರ್ಚು ಕಮ್ಮಿ, ಚೆನ್ನಾಗಿದೆ ರಿಸಲ್ಟ್ ಮಾತ್ರ, ಇಳುವರಿ ಚೆನ್ನಾಗಿದೆ.
ಹ್ಮ್ ಹ್ಮ್ ಇಳುವರಿನೂ ಚೆನ್ನಾಗಿದೆ. ಹ್ಮ್ ಹ್ಮ್ ಈಗೆಲ್ಲ ಇಲ್ಲಿಲ್ಲ ಇಲ್ಲಿ ಚನ್ನಗಿರಿ ತಾಲೂಕಿನ ರೈತ ಬಾಂಧವರಿಗೆ ಭತ್ತ ಬೆಳೆ ಅಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಹ್ಮ್ ನಾವ್ ಇದನ್ನ ಮಾಕ್ರಿ ಅಂತ ಹೇಳ್ತಾ ಇದೀನಿ, ಚೆನ್ನಾಗ್ ಬರುತ್ತೆ ಇಳುವರಿ.
ಹ್ಮ್ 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 ಹ್ಮ್
ಈ ರಾಸಾಯನಿಕ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ಬೇಡ್ರಿ, ಇದನ್ನ ಹಾಕ್ರಿ, ಚೆನ್ನಾಗ್ ಬರುತ್ತೆ ಇಳುವರಿ, ರೋಗಗಳು ಕಮ್ಮಿ ಅಂತ ಹೇಳ್ತಾ ಇದೀನಿ ನೋಡ್ರಿ ಸರ್.
ಹ್ಮ್ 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 ನೋಡಿದ್ರಲ್ಲ ರೈತರ ಬಾಂಧವರೇ, ಸುರೇಶ್ ಅಣ್ಣ ಅವರು ಇರಂಗಳಿ ಗ್ರಾಮ ಗ್ರಾಮ ಇವರು ಪ್ರಗತಿಪರ ರೈತರು. ಈ ಸತತವಾಗಿ ಮೂರು ವರ್ಷದಿಂದ ನಮ್ ಬೆಳೆ ಬಳಸ್ತಿದ್ದಾರೆ. ಆ ಬಹಳ ಚೆನ್ನಾಗಿ ರಿಸಲ್ಟ್ ಬರ್ತೈತೆ, ವರ್ಷಕ್ಕಿಂತ ವರ್ಷಕ್ಕೆ ಇಳುವರಿ ಚೆನ್ನಾಗ್ ಬರ್ತೈತಿ ಅಂತಂದು ಅವರ ಅನಿಸಿಕೆ ಕೇಳಿದ್ರಿ. ಹಾಗಾಗಿ ನೀವು ಕೂಡ ಬಳಸ್ರಿ, ಅಧಿಕ ಖರ್ಚಿಂದ ಕಡಿಮೆ ಖರ್ಚಿನ ಕಡೆಗೆ ಬರ್ರಿ ಅಂತಂದು ಹೇಳಿ ಹೇಳ್ತಿದೀವಿ ಸರ್. ನಮಸ್ತೆ, thank.